ಮಹೇಶ್ವರಿಗೆ ಬ್ರಿಡ್ಜ್ ತಂದಿದ್ದು siddu savadi ಅವರೇ.
ಇಲ್ಲ ಇಲ್ಲ ಇಲ್ಲ, ಅವ್ರು ಹಿಂದೆ ಘೋಷಣೆ ಮಾಡಿ ಹೋದರು. ನಮ್ಮದು ಬೇಡಿಕೆ ಇತ್ತು, ನಾವು ಬೇಡಿಕೆ ನಮ್ಮ ಸರ್ಕಾರದ ಮುಂದೆ ಇಟ್ಟಿದ್ದ ಕೊಟ್ಟಿದ್ದಿಲ್ಲ. ಅವರು ಇಲೆಕ್ಷನ್ ಬತ್ತಲ್ಲ, ಯಾವುದು 13-18 ಇಲೆಕ್ಷನ್, ಆಗ siddaramaiah ಸರ್ಕಾರದಾಗ ಘೋಷಣೆ ಮಾಡಿ ಪೂಜೆ ಮಾಡಿ ಹೋದರು. ಎಲ್ಲಿ ಅದು ಕಾಮನ್ ಆಗಿ SRA college ಗ್ರೌಂಡ್ನ್ಯಾಗ ಪೂಜೆ ಮಾಡಿ ಹೋದರು. ಒಂದು ನಾಲ್ಕಾರು ಅದು ಯಾವುದೋ ಒಂದು 10 ರೂಪಾಯಿ ಖರ್ಚು ಮಾಡಲಿಲ್ಲ ಅವರು. ನಾವು ಈಗ 50% ಕೆಲಸ ಮುಗಿಸಿದ್ವಿ, 20-30% ಆಗ್ಯದ ಈ ಕೆಲಸ. ನಾವು ಚಾಲನೆ ಕೊಟ್ಟಿವಿ. ಅದರ ಅನಿವಾರ್ಯತೆ ಈಗ ಗ್ರಾಮಸ್ಥರ ವಿರೋಧದಿಂದ ಏನು ಮಾಡಂಗದ. ಒಂದು ಅದು siddu savadi ಒಂದೇ ಅಲ್ಲಲ್ಲ, ಹೊಳೆ ಹೆಚ್ಚು ಕಡೆ laxman savadi ಇದ್ದಾರೆ, ಅವ್ರನ್ನ ಕೇಳುವಂಥ ತಾಕತ್ತು ಯಾರಿಗೂ ಇಲ್ಲ. ಕೇವಲ ಈ ಕಡೆನ ಬಟ್ ಮಾಡ್ದು ಆ 50% ಅವ್ರದ್ದಲ್ಲ, ಅವ್ರು ಮಾಡ್ಬೇಕಲ್ಲ, ಸರ್ಕಾರ ಅವ್ರದ್ದು ಅದ.
ನಿಮ್ಮನ್ನೇ ಪರ್ಟಿಕ್ಯುಲರ್ ಟಾರ್ಗೆಟ್ ಮಾಡ್ತಿದ್ರಂತೆ.
ಈಗ ಅವ್ರ ಕಡೆ ಹೋಗಿ ಮಾಡಿಸ್ಬೇಕಲ್ಲ. ಸುಮ್ಮನೆ ಟಾರ್ಗೆಟ್ ಮಾಡ್ಲಾಕ ಚುನಾವಣೆಗೆ ಏನಾರ ಮಾಡಿ ಹೆಸರು ಕೆಡಿಸಿ ಸೋಲಿಸ್ಲಾಕ ಮಾಡ್ಯಾರ. ಜನಕ್ಕೆ ಗೊತ್ತದ, ನಮ್ಮ ಕ್ಷೇತ್ರದ ಜನಕ್ಕೆ ಯಾರು ಹೆಂಗೆ ಅನ್ನೋದು ಗೊತ್ತದ. ಅದಕ್ಕೆ ಇಂಥ ವಿರೋಧದ ಗಾಳಿ ಮಧ್ಯದೂ ಸಹಿತ ನನ್ನ 11,000 ಮತಗಳ ಅಂತರದಿಂದ ಗೆಲ್ಸ್ಯಾರ. ಜನರಿಗೆ ಧನ್ಯವಾದಗಳು.
ವೆಂಕಟೇಶ್ವರ ಏತ ನೀರಾವರಿ.
ವೆಂಕಟೇಶ್ ಏತ ನೀರಾವರಿ ನಾವು ಕಂಟಿನ್ಯೂಸ್ ಬೆನ್ನತ್ತಿದ್ವಿ. ಈ 100% ವರ್ಕ್ ಮುಗ್ದದ. ಅದು ಇಲೆಕ್ಟ್ರಿಕ್ ಲೈನ್ ತರು ಮುಂದೆ ರೈತರ ಸ್ವಲ್ಪ ಕೆಲವೊಂದು ಕೋರ್ಟ್ಗೆ ಹೋಗಿ ಸ್ಟೇ ತಂದ್ರೆ ಬಂದಾಗಿತ್ತು. ಅದು ದೀರ್ಘ ಅದಕ್ಕೆ ಹೋರಾಟ ಆದ ನಂತರ ಅದನ್ನು ಸ್ಟೇ ವೆಕೆಟ್ ಆಗಿ ಈಗ ಲೈನ್ ಬಂದದ, ಚಾರ್ಜ್ ಆಗ್ಯದ. ಚಾರ್ಜ್ ಆಗ್ಲಕ್ಕ ಮೋಟ್ರ್ ಕುಡಿಸಿ 3-3 ವರ್ಷ ಆಯ್ತು. ಅವೆಲ್ಲ ರಸ್ಟ್ ಹಿಡಿದಿರ್ತಾವೆ. ಅದನ್ನು ಟ್ರಯಲ್ ಅಲ್ಲೇ ಲೋಕಲ್ ಆಗಿ ಅದನ್ನೆಲ್ಲ ಸ್ವಚ್ಛ ಮಾಡಿ ತೊಗೊಂಡು ಈ ವಾರದಾಗ ಟ್ರಯಲ್ ತೊಗೋತೀವಿ.
ಅಲ್ಲ, ಒಂದಷ್ಟು ಜನ ಮೊನ್ನೆ ಮಾತಾಡ್ತಾ ಇದ್ರು ನಿಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಿಮ್ಮ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರುಗಳು, ವೆಂಕಟೇಶ್ವರ ಏತ ನೀರಾವರಿಗೆ ಸಂಬಂಧಪಟ್ಟಂತೆ ಅಥವಾ ಬ್ರಿಡ್ಜ್ ಕಾಮಗಾರಿಗೆ ಸಂಬಂಧಪಟ್ಟಂತೆ ತಮ್ಮದೇ ಸರ್ಕಾರದಲ್ಲಿ ಕೆಲಸ ಪೂರ್ಣಗೊಳಿಸೋಕ್ಕಾಗಲಿಲ್ಲ siddu savadi ಅವರಿಗೆ, ಈಗ ಜನಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಕ್ಕಂಥ ನಾಟಕವನ್ನು ಮಾಡ್ತಾರೆ.
ನಾವು ಎಲ್ಲಿ ಹೋರಾಟ ಮಾಡೀವಿ? ಸುಳ್ಳು ಸುಳ್ಳು ಆರೋಪ ಮಾಡ್ತಾರೆ. ಅವ್ರಿಗೇನು ನೆಲೆ ಇಲ್ಲ. ಕಾಂಗ್ರೆಸ್ ನಂಬ್ಕೊಂಡ್ರು ಅವ್ರಿಗೇನೂ ನೆಲೆ ಇಲ್ಲ. ಏನು ನಾನು ಸೋಲ್ಸ್ಲಾಕ ಸಾಧ್ಯ ಆಗೋದಿಲ್ಲ, ಇಂಥ ಆರೋಪಗಳನ್ನು ಮಾಡ್ಕೊಂಡು ತಿರುಗಾಡ್ತಾರೆ. ನಾವು ಹೋರಾಟ ಮಾಡಿಲ್ಲ, ಅದಕ್ಕೆ ಕೆಲಸ ಮಾಡಾಕತ್ತೀವಿ. ನಾನೇ ಅವ್ರಿಗೆ KB contractor ಒಂದು 50 ಲಕ್ಷ ಬಿಲ್ ಮಾಡಿಸಿ ಅದನ್ನೆಲ್ಲ ಚಾರ್ಜ್ ಮಾಡಿ ಎರಡೂ ವೆಂಕಟೇಶ್ವರ ಲಿಫ್ಟ್ ಆಯ್ತು, ಕುಲ್ಲಳ್ಳಿ ಹುನ್ನೂರು ಇನ್ನೊಂದು ಲಿಫ್ಟ್ ಇರಿಗೇಷನ್ ಐತಿ, ಎರಡಕ್ಕೂ ಕೊಡಿಸುವಂಥ ಕೆಲಸ ಆಗ್ಯದ. ಅಲ್ಲಿ ನೋಡ್ರಿ, ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇವ್ರಿಗೆ ಯಾರಿಗೆ ಇರಂಗಿಲ್ಲ, ಮಾತಾಡೋರಿಗೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇರಂಗಿಲ್ಲ. ಅಲ್ಲಿ ರೈತರಿದ್ದರು, ರೈತರ ಪರಿಹಾರ ಸಂಬಂಧ ಜಗಳ ತೆಗೆದ್ರು. ಅಲ್ಲಿ ಭೂಮಿ ಅಕ್ವಿಷನ್ ಮಾಡ್ಕೋಬೇಕಾತು, ಸ್ಟೇಷನ್ ಮಾಡ್ಲಾಕ, ಪಂಪ್ ಸೆಟ್ ಕುಣಿಸ್ಲಾಕ, ಅವು ಅದಕ್ಕೆಲ್ಲ ತೊಂದರೆ ಇತ್ತು. ಇವ್ರೇನೂ ಮಾಡಿದ್ದಿಲ್ಲ, ಪೂಜೆ ಮಾಡಿ ಅಟ್ಟ ಹೋಗಿದ್ರು. ಆದ್ರೆ ಇವೆಲ್ಲ ಮೂಲಭೂತ ಸೌಲಭ್ಯಗಳು ಸರಿ ಮಾಡವ್ರು ಯಾರು? ನಾವು ರೈತರ ಮೀಟಿಂಗ್ ಕರೆದು ಅವ್ರು ಮನವೊಲಿಸಿ ಕೆಲಸ ಮಾಡಾಕತ್ತೀವಿ. ಈಗ ಇತ್ತಿತ್ತಲಾಗಿ ಮಾಡಿದ್ವಿ, ಮುಗ್ದೈತಿ ಈಗ 100% ಮುಗ್ದೈತಿ, ಏನೂ ಅಲ್ಲಿ ಉಳ್ದಿಲ್ಲ. ಈಗ ವಾರನ್ಯಾಗ ಟ್ರಯಲ್ ತೊಗೊಳ್ಳೋದು ನಾವು ಮಾತಾಡೋಣ. ನಿನ್ನೆ ನಮ್ಮ KNN MD ಕೂಡ ಮಾತಾಡಿದ್ವಿ. ಮಾತಾಡಿ ಮತ್ತು ಅಲ್ಲಿ SC ಕೂಡ C ಕೂಡ ನಾವೆಲ್ಲರೂ ಮೀಟಿಂಗ್ ಕೊಡುವ ಅಲ್ಲಿ ಲೋಕಲ್ ಅಧಿಕಾರಿಗಳು ಮಾತಾಡಿ ಅದನ್ನು ವ್ಯವಸ್ಥೆ ಮಾಡೀವಿ. ಅದರ ನಮ್ಮ ಸರ್ಕಾರದ ಇಟ್ರಾಗ ಪ್ರಾರಂಭ ಮಾಡ್ತಿದ್ವಿ ನಾವು. ಅವ್ರ ಸರ್ಕಾರದಾಗ ಇನ್ನೂ ಅಡ್ಡಿರ್ತಾವಲ್ಲ, ಏನಾರ ಮಾಡಬಾರ್ದು, ಇವ್ರ ಹೆಸರು ಬರಬಾರ್ದು ಅನ್ನುವಂಥ ದೃಷ್ಟಿ ಒಳಗೆ 100% ಕೆಲಸ ನಾವು ಮುಗಿಸಿದ್ವಿ. ಇವ್ರು ಘೋಷಣೆ ಮಾಡಿ ಎಟ್ಟ ಹೋದ್ರೆ ಅದ್ರ ಕೆಲಸ ಮಾಡೋದು ನಾವು ನಮ್ಮ ಆಡಳಿತದೊಳಗೆ ನಮ್ಮ ಸರ್ಕಾರದಾಗ ಮುಗಿಸುವಂಥ ಕೆಲಸ ನಾವು ಮಾಡೀವಿ. ಯಾವುದೋ ಒಂದು ರೂಪಾಯಿ ಇಡಲಿಲ್ಲ ಅದಕ್ಕೆ. ಇದೇ ರೀತಿ ಸೊಸೈಟಿ ಎತ್ ನೀರಾವರಿ ಘೋಷಣೆ ಮಾಡೋಗಿದ್ರು, ಅದು ಘೋಷಣೆಗೆ ಸೀಮಿತ ಆತು. ನಮ್ಮ ಸರ್ಕಾರ ಬಂದ ಬಳಿಕ ನಾವು ಹೋರಾಟ ಮಾಡಿ ಮುಖ್ಯಮಂತ್ರಿಗೆ ಮನವೊಲಿಸಿ ಈಗ ನಾವು ಮಂಜೂರಿ ಮಾಡಿಕೊಂಡು ಈಗ ಕೆಲಸ ಪ್ರಾರಂಭ ಅದ. ಬರೀ ಘೋಷಣೆ ಮಾಡಿ ಹೋದ್ರೆ ಇಲೆಕ್ಷನ್ ಗಿಮಿಕ್, ಗೆಲ್ಲುಗು ಗಿಮಿಕ್ ಮಾಡಿದ್ರು ಅದ್ರ ಜನ ತಕ್ಕ ಪಾಠ ಕಲಿಸಿದ್ರು. ಇವರೆಲ್ಲ ಗಿಮಿಕ್ ನಾಟಕ ಅನ್ನೋದು ಗೊತ್ತಾಗಿ ನನ್ನ ಗೆಲ್ಲಿಸಿದ್ರು. ಆಗೂ 18ರಾಗ 21,500 ಮತಗಳ ಅಂತರದಿಂದ ಗೆಲ್ಸ್ಯಾರ ನನಗೆ. ಇವ್ರು ಏನೆಲ್ಲ ಇದನ್ನು ಮಾಡಿದ್ರು ಸಹಿತ ಇವ್ರು ಮಾಡಂಗಿಲ್ಲ ಜನರಿಗೆ ಗೊತ್ತಿತ್ತು. ಇವ್ರು ನೀವು ಘೋಷಣೆ ಮಾಡಿ ನಿಮ್ಮ ಸರ್ಕಾರ 5 ವರ್ಷ ಇತ್ತು, ಯಾಕೆ ಮುಗಿಸಿ ಹೋಗಲಿಲ್ಲ? ಆಗ ಮುಗಿಸಿ ಹೋಗ್ಬೇಕಾಗಿತ್ತಿಲ್ಲ, ಕಂಪ್ಲೀಟ್ ಮಾಡಿ ರೈತರ ಮೇಲೆ ಪ್ರೀತಿ ಇದ್ರೆ, ತೇರದಾಳ ಮತಕ್ಷೇತ್ರದ ಮ್ಯಾಗ ಕೆಲಸ ಮಾಡ್ಬೇಕು ಒಂದು ಇಚ್ಛಾಶಕ್ತಿ ಇದ್ರೆ ನೀವು ಯಾಕೆ ಮಾಡಲಿಲ್ಲ? ಆಗ ನಾವು ಮಾಡೀವಿ. ಈಗ ನೀವು ಘೋಷಣೆ ಮಾಡಿದ್ರು ನಾವು ವ್ಯತ್ಯಾಸ ಮಾಡಿಲ್ಲ. ನಮ್ಮ ಸರ್ಕಾರದಾಗ ಘೋಷಣೆ ಆಗಿರ್ತಕ್ಕಂಥದ್ದು ಅವ್ರ ಸರ್ಕಾರ ಬಂದಾಗ ಎಲ್ಲ ನಿಲ್ಲಿಸಿದ್ರು. ಆದ್ರೆ ನಾನು ನಿಲ್ಲಿಸುವಂಥ ಸ್ವಾರ್ಥ ರಾಜಕಾರಣ ಮಾಡಿಲ್ಲ ನಾವು. ಯಾವುದೇ ಸರ್ಕಾರ ಯಾರ ಅಪ್ಪನ ಮನೆಯದಲ್ಲ, ಎಲ್ಲರದು ಸರ್ಕಾರ, ಪ್ರಜೆಗಳ ಸರ್ಕಾರ. ಆ ಕಾರಣಕ್ಕೆ ಏನು ಮಂಜೂರಾಗ್ಯಾವ ಬೆನ್ನು ಹತ್ತಿ ನಾವು ಜಗಳ ತೆಗೆದು ಒತ್ತಾಯ ಮಾಡಿ ಈಗ ಎಲ್ಲನೂ ಕಂಟಿನ್ಯೂ ಕೆಲಸಗಳದಾವೆ.